ತುಮಕೂರಿನಲ್ಲಿ ಇಂದು ಬೆಳಿಗ್ಗೆ ಬಿಜೆಪಿ ಪಕ್ಷದ ಜಿಲ್ಲಾ ಕಾರ್ಯಕರ್ತರು ಆಡಳಿತ ಸರ್ಕಾರದ ವಿರುದ್ಧ ತಾರತಮ್ಯ ಬಜೆಟ್ ಅನ್ನ ಮಂಡಿಸಿದ್ದಾರೆ. ಯುವ ಪೀಳಿಗೆಗೆ ಒಂದು ಪೈಸೆಯಷ್ಟು ಅನುಕೂಲವಾಗಿಲ್ಲ. ಮಾದಿಗ ಸಮಾಜಕ್ಕೆ ದೊಡ್ಡ ಬಂಡೆಯನ್ನೇ ಎಳೆದಿದ್ದಾರೆ. ಅದೇ ಮುಸ್ಲಿಂ ಸಮಾಜಕ್ಕೆ ನಾಲ್ಕು ಸಾವಿರ ಕೋಟಿ ಅನುದಾನ ಕೊಟ್ಟಿದ್ದಾರೆ. ಎಲ್ಲ ವರ್ಗದವರಿಗೂ ತುಂಬಾ ತಾರತಮ್ಯವನ್ನು ಎಸಗಿದ್ದಾರೆ ಎಂದು ಹರಿಹಾಯ್ದರು. ಎಸ್ಸಿ ಮೋರ್ಚಾದ ಅಂಜಿನಪ್ಪ, ಜಿಲ್ಲಾಧ್ಯಕ್ಷರಾದ ಹೆಬಕ ರವಿಶಂಕರ್, ಪಕ್ಷದ ಹಿರಿಯ ಮುಖಂಡರು, ಸುಮಾರು ನೂರಕ್ಕೂ ಹೆಚ್ಚು ಕಾರ್ಯಕರ್ತರು ಭಾಗವಹಿಸಿದ್ದರು. ವರದಿ ಟಿಎನ್ ನರಸಿಂಹರಾಜು, ತಿಮ್ಲಾಪುರ್.
ಈ ರಾಜ್ಯದ ರಸ್ತೆ ಅಭಿವೃದ್ಧಿಗೆ ಇಲ್ಲ, ಈ ರಾಜ್ಯದ ಸಾಮಾನ್ಯ ವರ್ಗದ ಅಭಿವೃದ್ಧಿಗೆ ಇಲ್ಲ. ಈ ರಾಜ್ಯದಲ್ಲಿ ಮಾನ್ಯ ಯಡಿಯೂರಪ್ಪನವರು ಹಿಂದೆ ನಾಯಕರುಗಳ ರಚನೆ ಮಾಡಿದ್ದಂತ ಸಾಕಷ್ಟು ನಿಗಮ ಮಂಡಳಿಗಳಿಗೆ ಆ ಅನುದಾನ ಇಲ್ಲ. ಕೊಟ್ಟಿರ್ತಕ್ಕಂಥ ಅನುದಾನ ಯಾವ ಯಾವ ರೀತಿ ಈ ರಾಜ್ಯದಲ್ಲಿ ಮುಸಲ್ಮಾನರಿಗೆ ಹಣವನ್ನು ಮೀಸಲಿಡಬಹುದು, ಯಾವ ಯಾವ ಮಾರ್ಗದಲ್ಲಿ ಅವರಿಗೆ ದುಡ್ಡನ್ನು ಕೊಡಬಹುದು, ಆ ಎಲ್ಲ ಮಾರ್ಗಗಳಿಗೂ ಕೂಡ ದುಡ್ಡನ್ನು ಕೊಟ್ಟು ಈ ರಾಜ್ಯಕ್ಕೆ ಭಾರಿ ಅನ್ಯಾಯವನ್ನು ಎಸಗಿದ್ದಾರೆ. ಈ ರಾಜ್ಯ ಆ ರಾಜ್ಯದ ಜನತೆ ಯಾವತ್ತೂ ಕೂಡ ಈ ಸರ್ಕಾರವನ್ನ ಕ್ಷಮಿಸಲಿಕ್ಕೆ ಸಾಧ್ಯ ಇಲ್ಲ. ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಈ ರಾಜ್ಯದ ಜನ ಇವತ್ತು ಈ ಕಾಂಗ್ರೆಸ್ ಸರ್ಕಾರಕ್ಕೆ ಬುದ್ಧಿ ಕಲಿಸ್ತಾರೆ. ಈ ರಾಜ್ಯದ ಜನ ಇವತ್ತು ಈ ರಾಜ್ಯ ಸರ್ಕಾರ ಯಾವ ರೀತಿ ಮೋಸ ಮಾಡ್ತಾ ಇದೆ ಅಂತಕ್ಕಂಥದ್ದನ್ನ ಜನ ಅರ್ಥ ಮಾಡ್ಕೊಳ್ಬೇಕು. ಆ ಹೋರಾಟವನ್ನ ಭಾರತೀಯ ಜನತಾ ಪಾರ್ಟಿ ಮುಂದಿನ ದಿನಗಳಲ್ಲಿ ಮಾಡ್ತದೆ ಅಂತಕ್ಕಂಥ ಎಚ್ಚರಿಕೆಯನ್ನು ಕೊಟ್ಟು ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್.
ಕಾರ್ಯಕರ್ತರೇ, ಮೊನ್ನೆ ನಡೆದಿರುವಂತ ಬಜೆಟ್ ನಲ್ಲಿ ನಮ್ಮ ಸರ್ಕಾರ ಇದನ್ನು ಮನಗಂಡು ತಾವು ಮುಂದೆ ಬರುವಂತ ದಿನಗಳಲ್ಲಿ ಅಹಿಂದ ಅಹಿಂದ ಅಂತ ನೀವು ಹೇಳ್ತಿರೋದು ಯಾರಿಗೋಸ್ಕರ ಅಹಿಂದ ಮಾಡ್ತಿದ್ದೀರಾ ನಮಗೆ ಗೊತ್ತಾಗ್ತಾ ಇಲ್ಲ. ದಯವಿಟ್ಟು ಇದನ್ನು ಪರಿಗಣನೆ ಮಾಡಿ ಎಲ್ಲಾ ಸಮಾಜನೂ ಒಗ್ಗೂಡಿಸಿ.